ರಾಹುಲ್ ಗಾಂಧಿಯವರ ಅಂಗಳಕ್ಕೆ ಕಾಂಗ್ರೆಸ್ ಕುರ್ಚಿ ಕಿತ್ತಾಟ ಶಿಫ್ಟ್ ಆಗಲಿದೆ. ಹೀಗಂತ mallikarjun kharge ಅವರೇ ಹೇಳಿರೋದು. ಸಿಎಂ ಹಾಗೂ ಡಿಸಿಎಂ ಬಣದ ಅಹವಾಲು ಆಲಿಸಿರುವಂತ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಇದೆಲ್ಲವನ್ನ ಕೂಡ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಪವರ್ ಶೇರಿಂಗ್ ಆಗುತ್ತಾ, ನಾಯಕತ್ವ ಬದಲಾವಣೆ ಆಗುತ್ತಾ, ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಕೆಳಗಿಳಿದು ಬೇರೆ ಯಾರಾದರೂ ಸಿಎಂ ಆಗ್ತಾರಾ ಅಥವಾ dk shivakumar CM ಆಗ್ತಾರಾ, ಇದೆಲ್ಲವೂ ಕೂಡ ಈಗ ದೆಹಲಿ ಅಂಗಳಕ್ಕೆ ಶಿಫ್ಟ್ ಆಗಲಿದೆ. ಅದರಲ್ಲೂ ಕೂಡ ರಾಹುಲ್ ಗಾಂಧಿ ಅವರ ಬಗ್ಗೆ dk shivakumar ಅವರು ಸಿಎಂ ಆಗ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಹೇಳಿರುವಂತದ್ದು ಖರ್ಗೆ ಅವರು. ಸಿಎಂ ಹಾಗೂ ಖರ್ಗೆ ಅವರನ್ನ ಭೇಟಿಯಾಗಿರುವಂತ ಜಾರ್ಜ್ ಜೊತೆ dk shivakumar ಅವರು ಚರ್ಚೆ ಮಾಡಿದ್ದಾರೆ. ಜಾರ್ಜ್ ಅವರು dk shivakumar ಅವರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನೇ ಇದ್ರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಜಾಸ್ತಿ ನೀವು ತಾಳ್ಮೆಗೆಡೋದು ಬೇಡ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತೇಳಿ. ಮತ್ತೊಂದು ಕಡೆ ಎಐಸಿಸಿ ಅಧ್ಯಕ್ಷ mallikarjun kharge ಅವರು ಹೇಳೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ಯಾಕೆಂದ್ರೆ ಆ ವಿಚಾರ ಏನು ಚರ್ಚೆಗೆ ಬಂದಿಲ್ಲ, ಹೈಕಮಾಂಡೇ ಎಲ್ಲವನ್ನ ತೀರ್ಮಾನ ಮಾಡುತ್ತೆ, ರಾಜ್ಯ ರಾಜಕೀಯ ವಿದ್ಯಮಾನದ ಬಗ್ಗೆ ಹೇಳೋದಕ್ಕೆ ವಿಚಾರಗಳು ಇಲ್ಲ. ನಾಯಕತ್ವ ಬದಲಾವಣೆ ಬಗ್ಗೆ mallikarjun kharge ಅವರು ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ವಿಷಯ ಇಲ್ಲದೆ ಏನಾದರೂ ಹೇಳಿದ್ರೆ ಅದು ಚೆನ್ನಾಗಿರಲ್ಲ, ನನ್ನ ಹತ್ರ ವಿಷಯ ಇಲ್ಲ ಅಂತ ಹೇಳಿದ್ದಾರೆ. ಏನೇ ಇದ್ರೂ ಹೈಕಮಾಂಡೇ ಚರ್ಚೆ ಮಾಡಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ. ಹಂಗಾದ್ರೆ ಇಲ್ಲಿವರೆಗೂ ಕೂಡ mallikarjun kharge ಅವರ ಜೊತೆಗೆ ರಾಹುಲ್ ಗಾಂಧಿ ಆಗಲಿ ಅಥವಾ ಸೋನಿಯಾ ಗಾಂಧಿ ಆಗಲಿ ಅಥವಾ ಇನ್ನಿತರ ಯಾವುದೇ ನಾಯಕರು, ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಲಿ, ಅದೇ ರೀತಿಯಾಗಿ ವೇಣುಗೋಪಾಲ್ ಅವರು ಆಗಲಿ, ಯಾರೂ ಚರ್ಚೆನೆ ಮಾಡಿಲ್ವಾ ಸಿಎಂ ಬದಲಾವಣೆ ವಿಚಾರಕ್ಕೆ, ಕರ್ನಾಟಕದ ಸಿಎಂ ಬದಲಾವಣೆ ವಿಚಾರಕ್ಕೆ ಅನ್ನುವಂಥ ಒಂದು ಸಹಜವಾದ ಕುತೂಹಲ ಇದ್ದೇ ಇರುತ್ತೆ. ಕಾರಣ, mallikarjun kharge ಅವರು ಬೆಂಗಳೂರಿಗೆ ಬಂದ ತಕ್ಷಣ ಸಿದ್ದರಾಮಯ್ಯನವರು ಅವರ ಟೀಮ್ ಯಾವ ರೀತಿಯಾಗಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ಯೋ, dk shivakumar ಅವರ ಟೀಮ್ ಕೂಡ ಹಾಗೆ ಭೇಟಿ ಮಾಡಿದೆ. ಬಟ್ dk shivakumar ಅವರು ಖರ್ಗೆ ಅವರನ್ನ ಭೇಟಿ ಮಾಡಿಲ್ಲ. ಕಾರಣ, ಅವರ ಬೆಂಬಲಿತ ಶಾಸಕರೇನಿದ್ದಾರೆ ದೆಹಲಿ ಪರೇಡ್ ಮಾಡ್ತಿದ್ದಾರೆ, ಅವರನ್ನ ಸಿಎಂ ಮಾಡಬೇಕು ಅಂತ ಅಹವಾಲಿಡ್ತಿದ್ದಾರೆ. ಆದರೆ ಅದೆಲ್ಲವೂ ಕೂಡ ಸ್ವೀಕಾರ ಆಗುತ್ತಾ ಗೊತ್ತಿಲ್ಲ. ಎಐಸಿಸಿ ಅಧ್ಯಕ್ಷ mallikarjun kharge ಅವರೇ ಇದ್ರ ಬಗ್ಗೆ ನಾನು ಯಾವ ವಿಚಾರನೂ ಹೇಳೋದಕ್ಕೆ ಇಷ್ಟಪಡಲ್ಲ, ಕಾರಣ ಏನು ಗೊತ್ತಿಲ್ಲ ನನಗೆ, ಹೈಕಮಾಂಡೇ ತೀರ್ಮಾನ ತೆಗೆದುಕೊಳ್ಳೋದು, ಇನ್ನೂ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ ಅಂತ. ರಾಹುಲ್ ಗಾಂಧಿ ಅವರು ಈಗಾಗಲೇ ವಿದೇಶ ಪ್ರವಾಸದಲ್ಲಿದ್ದಾರೆ, ಅಲ್ಲಿಂದ ವಾಪಸ್ ಆದ ಬಳಿಕ ಈ ವಿಚಾರ ಚರ್ಚೆ ಆಗಬಹುದಾ ಅಂತ. ಬಟ್ dk shivakumar ಅವರಿಗಂತೂ ತಲೆನೋವು, ಟೆನ್ಷನ್ ಹೆಚ್ಚಾಗ್ತಾ ಇದೆ. ಈ ಅವಧಿಯಲ್ಲೇ ನವೆಂಬರ್ 27ನೇ ತಾರೀಕಿನ ಒಳಗೇನೆ ಅವ್ರು ಸಿಎಂ ಆಗಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಈಗಾಗಲೇ ಅವರ ಪರವಾಗಿ ಜ್ಯೋತಿಷಿಗಳು ಹೇಳಿದ್ದಾರೆ, ಶ್ರೀಗಳು ಹೇಳಿದ್ದಾರೆ. ಹಾಗಾಗಿ ಅವ್ರು ಪಟ್ಟು ಹಿಡ್ದಿರೋದು, ಆದರೆ ನಾನು CM ಆಗಲೇಬೇಕು, ಈ ಅವಧಿಯಲ್ಲೇ ಆಗಬೇಕು ಅಂತ. ಆದರೆ ವರಿಷ್ಠರನ್ನ ಭೇಟಿ ಆಗೋದಕ್ಕೂ ಆಗ್ತಾ ಇಲ್ಲ dk shivakumar ಅವರಿಗೆ. ರಾಹುಲ್ ಗಾಂಧಿ ಅವ್ರ ಕೈಗೆ ಸಿಗ್ತಿಲ್ಲ, ಸೋನಿಯಾ ಗಾಂಧಿ ಅವ್ರ ಕೈಗೆ ಸಿಗ್ತಿಲ್ಲ, ಯಾವ ವರಿಷ್ಠರು ಕೈಗೆ ಸಿಗ್ತಾ ಇಲ್ಲ. ಮತ್ತೊಂದು ಕಡೆ ಖರ್ಗೆ ಅವ್ರು ಬೆಂಗಳೂರಿಗೆ ಬಂದಿದ್ರು ಕೂಡ dk shivakumar ಅವರೇ ಅವ್ರ ಭೇಟಿಗೆ ಹೋಗಿಲ್ಲ. ಹಾಗಾಗಿ ಸಾಕಷ್ಟು ಚರ್ಚೆಗಳು ಶುರುವಾಗಿವೆ. ಮತ್ತೊಂದು ಕಡೆ Dalit CM ಕೂಗು ಕೂಡ ಮುನ್ನೆಲೆಗೆ ಬಂದಿದೆ. ಹಾಗಾಗಿ ಏನ್ ಆಗಬಹುದು ಮುಂದಿನ ದಿನಗಳಲ್ಲಿ? ರಾಜ್ಯದ ಮುಖ್ಯಮಂತ್ರಿಯ ಬದಲಾವಣೆ ಆಗುತ್ತಾ ಆಗಲ್ವಾ? ಆದರೂ dk shivakumar ಅವರು CM ಆಗ್ತಾರಾ ಅಥವಾ ದಲಿತ ನಾಯಕರಲ್ಲಿ ಯಾರಾದರೂ CM ಆಗ್ತಾರಾ? ಈ ಚರ್ಚೆಗಳೆಲ್ಲವೂ ಕೂಡ ಚರ್ಚೆಗಳಾಗೇ ಉಳ್ಕೊಳ್ತಾ ಇದೆ, ಚರ್ಚೆನೇ ಆಗ್ತಾ ಇದೆ. ಬಟ್ ತೀರ್ಮಾನ ಅಂತ ಬಂದಾಗ ಕಾಂಗ್ರೆಸ್ನ ಹೈಕಮಾಂಡೇ ಅದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕಾಗುತ್ತೆ. ಖರ್ಗೆ ಅವರು ಈ ವಿಚಾರವನ್ನ ಈಗ ರಾಹುಲ್ ಗಾಂಧಿಯವರ ಅಂಗಳಕ್ಕೆ ಶಿಫ್ಟ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರೇ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅಂತ. ರಾಹುಲ್ ಗಾಂಧಿ ಅವರು dk shivakumar ಅವರಿಗೂ ಆಪ್ತರೇ ಆಗಿರಬಹುದು. ಆದ್ರೆ ಅಲ್ಲಿ dk shivakumar ಅಥವಾ ಸಿದ್ದರಾಮಯ್ಯ ಅಂತ ಬಂದಾಗ ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ ನೋಡಿ. ಈ ಪವರ್ ಶೇರಿಂಗ್ ಜಟಾಪಟಿ ನಡುವೆ Dalit CM ಮುನ್ನೆಲೆಗೆ ಬಂದಿದೆ ಆ ಕೂಗು. ನಾನು CM ರೇಸ್ನಲ್ಲಿ ಇದ್ದೀನಿ ಅಂತ ಗೃಹ ಸಚಿವರಾಗಿರುವಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. 2013ರಲ್ಲಿ ಕೆಪಿಸಿಸಿ ಅಧ್ಯಕ್ಷನಾಗಿ ಪಕ್ಷವನ್ನ ನಾನು ಅಧಿಕಾರಕ್ಕೆ ತಂದಿದ್ದೆ, ಪಕ್ಷದ ಎಲ್ಲಾ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಮಧ್ಯದಲ್ಲಿ ಬದಲಾವಣೆ ಮಾಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಈ ಮೂಲಕ Dalit CM ದಾಳವನ್ನ ಉರುಳಿಸಿರೋದು ಗೃಹ ಸಚಿವ ಪರಮೇಶ್ವರ್ ಅವರು. Dalit CM ಮುನ್ನೆಲೆಗೆ ತಂದಿರುವಂತಹ ಪರಮೇಶ್ವರ್ಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಮುಖ್ಯವಾಗಿ ಮತದಾರರು ಅಂತ ಬಂದಾಗ SC, ST ಹಾಗೂ ಹಿಂದುಳಿದ ವರ್ಗದವರೇ. ಹಾಗಾಗಿ ಆ ವರ್ಗದ ನಾಯಕರಿಗೂ ಕೂಡ CM ಸ್ಥಾನ ಸಿಗ್ಬೇಕಲ್ವಾ, ಅದ್ರಲ್ಲಿ ತಪ್ಪೇನಿದೆ, ಪರಮೇಶ್ವರ್ ಅವರು ಕರೆಕ್ಟ್ ಆಗಿ ಹೇಳಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಪರಮೇಶ್ವರ್ ಪರ ಬ್ಯಾಟ್ ಬೀಸಿದ್ದಾರೆ.
ನಾವು ಯಾವಾಗಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದೇನೋ ದೊಡ್ಡ ವಿಚಾರ. 2013ರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಆಗಿದ್ದೆ. ಸರ್ಕಾರ ತಗೊಂಡು ಬಂದ್ವಿ. ನಾನೇ ಮಾಡಿದ್ದೆ, ನಾನೊಬ್ಬನೇ ಸರ್ಕಾರ ತಂದೆ ಅಂತ ನಾನು ಎಲ್ಲೂ ಹೇಳಿಲ್ಲಪ್ಪ ಇಲ್ಲಿವರೆಗೂ. ಸರ್ಕಾರ ಎಲ್ಲರೂ ಸೇರಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ, ಜನ ಓಟ್ ಹಾಕಿದ್ರು, ನಮ್ಮನ್ನು ಗೆಲ್ಲಿಸಿದ್ರು. ಆ ಸಂದರ್ಭದಲ್ಲಿ ನಾನು ಪರಾಭವಗೊಂಡೆ. ಒಂದು ವೇಳೆ ನಾನು ಗೆದ್ದಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಅವತ್ತು ಹೌದು ರೇಸಲ್ಲಿದ್ರೆ ಸ್ವಾಭಾವಿಕವಾಗಿಯೂ ಪ್ರದೇಶ ಕಾಂಗ್ರೆಸ್ ಸಮಿತಿ ನಮ್ಮಲ್ಲಿ ಕನ್ವೆನ್ಷನ್ ಇದೆ, PCC ಅಧ್ಯಕ್ಷರಿಗೆ ಒಂದು ಅವಕಾಶ ಕೊಡ್ತಾರೆ.
ಸರ್, ಆ ಕನಸು
ಅದು ಕೆಲವು ಸಂದರ್ಭದಲ್ಲಿ ಆಗೋದಿಲ್ಲ. ಅದು ನಾವು ಯಾವಾಗಲೂ ರೇಸಲ್ಲಿ ಇರ್ತೀವಿ ಕಣ್ರಿ, ಅದು ಏನೋ ದೊಡ್ಡ ವಿಚಾರ. 2000.